ಹಾಯ್ ಎಲ್ರಿಗೂ good morning, welcome back to my YouTube channel. ಯಾರ್ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗಾಗಿ ನಾನು ಮಾಡೋ ಎಲ್ಲ ವಿಡಿಯೋನೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇದು ಬಂದು ಬುಧವಾರದ ವ್ಲಾಗು. ಹಾಗೆ ನಮ್ಮ ಮನೇಲಿ ರೈಸ್ ಐಟಮ್ ತಿನ್ನಂಗಿಲ್ಲ, ಬುಧವಾರ ಏಕಾದಶಿ ಆಗಿತ್ತಲ್ಲ, ಹಾಗೆ ಚಪಾತಿ ಮಾಡ್ಕೊಳ್ಳೋಣ ಅಂತ ಚಪಾತಿ ಮಾಡ್ತಾ ಇದ್ದೆ. ಹಾಗೆ ಚಪಾತಿ ಜೊತೆಗೆ ಪನ್ನೀರ್ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಬೇಗ ಬೇಗ ಮಾಡ್ತಾಯಿದ್ದೆ, ಟೈಮ್ ಆಗೋಗ್ಬಿಟ್ಟಿತ್ತು ಪೂಜೆಗೂ ಕೂಡ. ನಾನು ಇಲ್ಲಿ ಪನ್ನೀರ್ ಗ್ರೇವಿಗೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ ಅಂತ ಒಂದು ಪ್ಯಾನಿಗೆ ಎಣ್ಣೆ, ನೆಕ್ಸ್ಟು ಸ್ಪೈಸಸ್ ಬಂದು ಪಲಾವ್ ಎಲೆ, ಲವಂಗ, ಒಂದೇ ಒಂದು ಏಲಕ್ಕಿ ಮತ್ತು ಕಲ್ಲು ಹೂವು, ಚಕ್ಕೆ ಇದೆಲ್ಲ ಹಾಕ್ತಾಯಿದ್ದೆ. ನೆಕ್ಸ್ಟ್ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಬಂದು ಸ್ವಲ್ಪ ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದೆಲ್ಲ ಚೆಂದ ಫ್ರೈ ಆದಮೇಲೆ ಈರುಳ್ಳಿ ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಮೀಡಿಯಮ್ ಸೈಜ್ದು. ನೆಕ್ಸ್ಟ್ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡಿದ್ದೀನಿ. ಇನ್ನು ಅಷ್ಟೇ, ಅದೆಲ್ಲ ಆರಿದ್ಮೇಲೆ ಪೇಸ್ಟ್ ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ಚಪಾತಿನೂ ನಾನು ರೆಡಿ ಮಾಡಿಕೊಂಡೆ. ಪನ್ನೀರ್ ಗ್ರೇವಿ ಕೂಡ ರೆಡಿ ಆಯಿತು. ಹಾಗೆ ಎಲ್ರದ್ದು ಕೂಡ ಸ್ನಾನ ಆಗಿತ್ತು. ಇನ್ನೇನು ದೇವ್ರಿಗೆ ಎಡೆ ಇಟ್ಟು ಪೂಜೆ ಮಾಡೋಣ ಅಂತ ಪೂಜೆ ಮಾಡ್ತಾಯಿದ್ವಿ. ನಮ್ಮನೆಯವ್ರು ಪೂಜೆ ಮಾಡ್ತಾಯಿದ್ರು. ಚಪಾತಿ ಜೊತೆಗೆ ಸ್ವಲ್ಪ ಪಾಯಸ ಮಾಡ್ಕೊಂಡಿದ್ದೆ. ಆಮೇಲೆ ಯುಕ್ತನಿಗೆ ಸ್ವಲ್ಪ ರಾಗಿ ಮತ್ತು ಮೆಂತ್ಯ ಹಿಟ್ಟು ಕೊಡೋಣ, ಅವಳು ಚಪಾತಿ ತಿನ್ನಲಿಲ್ಲ, ಅದಕ್ಕೆ ಅವಳಿಗೊಂಚೂರು ಹಿಟ್ಟು ಮಾಡ್ತಾಯಿದ್ದೆ.
ಹಾಗೆ ಇನ್ನು ಮಧ್ಯಾಹ್ನಕ್ಕೆ ಏನೋ ರೈಸ್ ಐಟಮ್ ಏನು ತಿನ್ನಂಗಿರಲಿಲ್ಲ ಅಲ್ಲ, ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ರವೆ ಹುರಿತಾ ಇದ್ದೆ. ಎಲ್ಲ ಫ್ರೈ ಮಾಡಿ ತೆಗೆದಿಟ್ಕೊಂಡೆ. ನೆಕ್ಸ್ಟು ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಹಾಗೆ ಈರುಳ್ಳಿ, ಮೆಣಸಿನ್ಕಾಯಿ ಮತ್ತು ನಿಮಗೆ ಯಾ ಟೊಮ್ಯಾಟೊ, ನಿಮಗೆ ಯಾವ್ಯಾವ ತರಕಾರಿ ಬೇಕು ಎಲ್ಲನೂ ಹಾಕಿ ಮಿಕ್ಸ್ ಮಾಡ್ಕೊಂಡು ಒಂದು ಚೆಂದ ಉಪ್ಪಿಟ್ಟು ಮಾಡಿದ್ದಾಯಿತು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಮತ್ತು ಕಾಯಿ ತುರಿ ಹಾಕ್ಕೊಂಡ್ವಿ. ಕಾಯಿ ತುರಿ ಹಾಕಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನೆಕ್ಸ್ಟ್ ಯುಕ್ತನೂ ಹಾಗೆ ಮಲ್ಕೊಂಡ್ಲು ಪಾಪ, ಊಟನೇ ಮಾಡಲಿಲ್ಲ. ಎದ್ಮೇಲೆ ಊಟ ಮಾಡ್ಸೋಣ ಅಂತ ಸುಮ್ಮನಾದೆ. ಇನ್ನು ಸಂಜೆ ಹಂಗೆ ಟೀ ಇಟ್ಟಿದ್ದೆ, ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಯುಕ್ತನಿಗೂ ಕೂಡ ಹಾಗೆ ತಿಂಡಿ ಕೊಟ್ಟಿದ್ದೆ, ಕೂತ್ಕೊಂಡು ತಿಂತಾಯಿದ್ಲು. ಪೂಜೆ ಎಲ್ಲ ಆಗಿತ್ತು, ಸಂಜೆನೂ ಪೂಜೆ ಮಾಡಿ ಎಲ್ಲ ಆಗಿತ್ತು. ಹಾಗೆ ಅಮ್ಮಂಗೂ ವಿಡಿಯೋ ಕಾಲ್ ಮಾಡೋಣ ಅಂತ ಮಾಡಿದ್ದೆ, ಮಾತಾಡ್ತಾಯಿದ್ರು ಹಂಗೆ. ಅವ್ರಿಗೂ ಅಂಗಡೀಲಿ ಕೂಡ ಜನ ಇದ್ದರು, ಅಪ್ಪ ಕೂಡ ಅಲ್ಲಿ ಬ್ಯುಸಿಯಾಗಿದ್ದರು. ಮತ್ತು ನಮ್ಮ ಪಕ್ಕದ ಮನೆ ಮಕ್ಕಳು ಬಂದಿದ್ದರು, ಅವ್ರ ಜೊತೆ ಎಲ್ಲ ಆಟ ಆಡ್ಕೊಂಡಿದ್ಲು ಯುಕ್ತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.